ಕಳೆದ ಸ್ವಲ್ಪ ದಿನಗಳಿಂದ ಪ್ರತಿದಿನ ಯಾರೋ ನಮ್ಮ ಮನೆಯ ಮುಂದಿನ ಗೇಟ್ ಬಳಿ ಒಂದು ಲಿಂಬು ಇಟ್ಟು ಹೋಗುತ್ತಿದ್ದರು. ಬಹುಶಃ ಆ ಲಿಂಬುವಿನ ಜೊತೆಗೆ ಕುಂಕುಮ ಇಟ್ಟಿರುತ್ತಿದ್ದರು. ಅಷ್ಟಕ್ಕೂ ನಾನು ಇಂಥದ್ದನ್ನೆಲ್ಲ ನಂಬುವುದಿಲ್ಲ ಹಾಗೂ ಇದರಿಂದ ನನಗೇನು ವ್ಯತ್ಯಾಸ ಅನಿಸುತ್ತಿರಲಿಲ್ಲ. ಬೆಳಗ್ಗೆ ಎದ್ದು ನನ್ನ ಪತ್ನಿ ಮನೆಯ ಅಂಗಳದ ಕಸ ಗುಡಿಸುವಾಗ ಪ್ರತಿದಿನ ಗೇಟಿನ ಮುಂದೆ ಲಿಂಬು ಇಟ್ಟಿರುವುದನ್ನು ಕಾಣುತ್ತಿದ್ದಳು. ಅವಳು ಹೆದರಿಕೊಂಡು ಅದನ್ನು ಕೈಯಿಂದ ಮುಟ್ಟುತ್ತಿರಲಿಲ್ಲ. ನಂತರ ರಸ್ತೆಯ ಕಸ ಗುಡಿಸಲು ಕಾರ್ಪೊರೇಷನ್ದವರು ಬಂದು ಹೋದ ಮೇಲೆ ಅದು ಅಲ್ಲಿ ಇರುತ್ತಿರಲಿಲ್ಲ, ಅಥವಾ ಅದು ಯಾವುದಾದರೂ ಗಾಡಿಯ ಚಕ್ರಕ್ಕೆ ಸಿಕ್ಕಿ ಅಪ್ಪಚ್ಚಿಯಾಗಿರುತ್ತಿತ್ತು. ಸತತವಾಗಿ ಒಂದು ವಾರದಿಂದ ಈ ರೀತಿ ನಮ್ಮ ಮನೆಯ ಮುಂದೆ ನಡೆಯುತ್ತಿತ್ತು. ಪ್ರತಿದಿನ ಇದನ್ನೆಲ್ಲ ನೋಡಿ ನೋಡಿ ನನ್ನ ಪತ್ನಿ ಬಹಳ ಬೇಜಾರಿನಲ್ಲಿ ಮತ್ತು ಹೆದರಿಕೊಂಡಿದ್ದಳು. ಇದೇ ವಿಷಯಕ್ಕಾಗಿ ಅವಳು ನನ್ನೊಂದಿಗೆ ಪ್ರತಿದಿನ ಜಗಳ ಮಾಡುತ್ತಾ, ಅಷ್ಟಕ್ಕೂ ಇದನ್ನೆಲ್ಲ ಯಾರು ಮಾಡುತ್ತಿದ್ದಾರೆ ಅಂತ ಪತ್ತೆ ಹಚ್ಚಿ ಅಂತ ಹೇಳುತ್ತಿದ್ದಳು. ಆದರೆ ನಾನು ಅವಳಿಗೆ ಸರಳವಾಗಿ ಇಷ್ಟನ್ನೇ ಹೇಳುತ್ತಿದ್ದೆ, ಇದೆಲ್ಲ ಮಾಟ ಮಂತ್ರ ತಂತ್ರ ಇತ್ಯಾದಿಗಳೆಲ್ಲವೂ ಏನೂ ಆಗಿರುವುದಿಲ್ಲ, ಕೇವಲ ಇವೆಲ್ಲ ನಮ್ಮ ಮನಸ್ಸಿನ ಭ್ರಮೆ ಆಗಿವೆ. ಒಂದು ವೇಳೆ ಇದರಿಂದಲೇ ಎಲ್ಲವೂ ಸಾಧ್ಯವಾಗುವುದಿದ್ದರೆ ಎಲ್ಲರೂ ಇದನ್ನೇ ಮಾಡಿ ಜಗತ್ತನ್ನೇ ತಮ್ಮ ಕೈವಶ ಮಾಡಿಕೊಳ್ಳುತ್ತಿದ್ದರು. ಯಾರು ಇದನ್ನ ಮಾಡುತ್ತಿದ್ದಾರೋ ಅವರು ಮಾಡಲಿ, ಅವರ ಮನಸ್ಸಿಗೆ ನೆಮ್ಮದಿಯಾದರೂ ಸಿಗಲಿ, ನಮ್ಮನ್ನೇನು ಅವರು ಮಾಡಿಕೊಳ್ಳಲು ಆಗುವುದಿಲ್ಲ, ದೇವರು ಮಾಡಿದಂತೆ ಆಗುತ್ತದೆ ಅಂತ. ಆದರೆ ನನ್ನ ಪತ್ನಿಗೆ ಎಷ್ಟೇ ತಿಳಿಸಿ ಹೇಳಿದರೂ ಅವಳು ಅರ್ಥ ಮಾಡಿಕೊಳ್ಳಲಿಲ್ಲ. ಅವಳು ಬಹಳ ಸಂಪ್ರದಾಯಸ್ಥಳು ಮತ್ತು ಮೂಢನಂಬಿಕೆ ಉಳ್ಳವಳು ಆಗಿದ್ದರಿಂದ, ನೀವೀಗ ಅದನ್ನು ಯಾರು ಇಟ್ಟಿದ್ದಾರೆ ಅಂತ ಪತ್ತೆ ಹಚ್ಚಲೇಬೇಕು, ಇಲ್ಲದಿದ್ದರೆ ನಮ್ಮ ಮನೆಯಲ್ಲಿ ದೊಡ್ಡ ಅನಾಹುತವೇ ಸಂಭವಿಸುತ್ತದೆ ಅಂತ ಹೇಳುತ್ತಾ ಬಹಳ ಹಠ ಮಾಡಿದಳು. ಇವೆಲ್ಲ ವಿಚಾರಗಳ ಮೇಲೆ ನನಗೆ ನಂಬಿಕೆ ಇಲ್ಲದಿದ್ದರೂ ಪತ್ನಿಯ ಹಠದ ಮುಂದೆ ನಾನು ಬಾಗಲೇಬೇಕಾಯಿತು. ಹಾಗೂ ಮಾರನೆಯ ದಿನವೇ ನಾನು ಮನೆಯ ಹಾಲ್ನ ಹೊರಗೆ ಹೊರಗಿನ ಪೂರ್ತಿ ದೃಶ್ಯ ಕಾಣುವಂತೆ ಒಂದು ಸಿ ಸಿ ಕ್ಯಾಮೆರಾ ಅಳವಡಿಸಿದೆ. ಅದು ನಮ್ಮ ಮನೆಯ ಮುಖ್ಯ ಗೇಟು ಮತ್ತು ರಸ್ತೆಯನ್ನು ಸರಳವಾಗಿ ರೆಕಾರ್ಡಿಂಗ್ ಮಾಡಿಕೊಳ್ಳುತ್ತಿತ್ತು. ನಾವು ಕ್ಯಾಮೆರಾ ಹಾಕಿಸಿದ ವಿಷಯವನ್ನು ನಾನು ಅಕ್ಕಪಕ್ಕದ ಮನೆಯವರಿಗೂ ತಿಳಿಸದೆ ಗೌಪ್ಯವಾಗಿಟ್ಟಿದ್ದೆ, ಏಕೆಂದರೆ ಸತ್ಯಾಸತ್ಯತೆ ಹೊರಗೆ ಬರಲಿ ಅಂತ. ಮಾರನೆಯ ದಿನವೂ ನಮ್ಮ ಮನೆಯ ಗೇಟ್ ಮುಂದೆ ಲಿಂಬು ಇಡಲಾಗಿತ್ತು ಮತ್ತು ನಾವು ಹೋಗಿ ಸಿ ಸಿ ಕ್ಯಾಮೆರಾ ಚೆಕ್ ಮಾಡಲು ಕುಳಿತೆವು. ಅದರಲ್ಲಿನ ದೃಶ್ಯ ನೋಡಿ ನಾವು ಬೆಚ್ಚಿ ಬಿದ್ದೆವು. ಆ ಲಿಂಬುವನ್ನು ನನ್ನ ಸಣ್ಣ ತಮ್ಮ ಬಂದು ನಮ್ಮ ಮನೆಯ ಮೇನ್ ಗೇಟ್ ಮುಂದೆ ಇಟ್ಟಿದ್ದ. ಆ ದೃಶ್ಯವನ್ನು ನನ್ನ ಕಣ್ಣಾರೆ ಕಂಡರೂ ನನಗೆ ನಂಬಲಾಗಲಿಲ್ಲ. ಪಕ್ಕದ ಮನೆಯಲ್ಲಿ ಇರುವ ನನ್ನ ತಮ್ಮ ಹೀಗೆ ಮಾಡುತ್ತಾನಾ ಅಂತ. ಇವೆಲ್ಲದರ ಮೇಲೆ ನನಗೆ ಯಾವ ವಿಶ್ವಾಸ ಇಲ್ಲದಿದ್ದರೂ ಇಂದು ನನಗೆ ಬಹಳ ದುಃಖವೆನಿಸಿತು. ಅಷ್ಟಕ್ಕೂ ನನ್ನ ಸಣ್ಣ ತಮ್ಮ ನಮ್ಮೊಂದಿಗೆ ಹೀಗೇಕೆ ಮಾಡುತ್ತಿದ್ದಾನೆ ಅಂತ.
ನನ್ನ ಪತ್ನಿಯು ಇದನ್ನೆಲ್ಲ ನೋಡಿ ತುಂಬಾ ಗಾಬರಿಯಾಗಿದ್ದಳು. ನಾವಿಬ್ಬರು ಅಣ್ಣ ತಮ್ಮಂದಿರಲ್ಲಿ ಯಾವ ವಿಷಯಕ್ಕೂ ಸಂಬಂಧಿಸಿದಂತೆ ಜಗಳ ಅಥವಾ ಮನಸ್ತಾಪ ಇರಲಿಲ್ಲ. ಅಪ್ಪ ಅಮ್ಮ ಹೋದ ನಂತರ ನಾವಿಬ್ಬರು ಎಲ್ಲ ಆಸ್ತಿಯನ್ನು ಸರಿ ಸಮಾನವಾಗಿ ಆತ್ಮ ಸಂತೋಷದಿಂದ ಹಂಚಿಕೆ ಮಾಡಿಕೊಂಡಿದ್ದೆವು ಮತ್ತು ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಇರುತ್ತಿದ್ದೆವು. ಆದರೆ ಇಂದು ಇದನ್ನೆಲ್ಲ ನೋಡಿ ನನ್ನ ಮನಸ್ಸು ಒಡೆದು ಚೂರಾದಂತೆ ಆಗಿತ್ತು. ನನಗೆ ಏನೂ ತಿಳಿಯುತ್ತಿರಲಿಲ್ಲ. ಆದರೆ ನನ್ನ ಪತ್ನಿಗೆ ಬಹಳ ಸಿಟ್ಟು ಬರುತ್ತಿತ್ತು ಮತ್ತು ಅವಳು ತನ್ನ ಮೈದುನ ಮತ್ತು ಅವನ ಪತ್ನಿಯೊಂದಿಗೆ ಜಗಳ ಮಾಡಲು ಹೊರಟಿದ್ದಳು. ನೀನು ಸುಮ್ಮನಿರು, ನಿನ್ನ ಕೆಲಸ ನೋಡಿಕೋ, ನಾನು ತಮ್ಮನ ಹತ್ತಿರ ಮಾತನಾಡುತ್ತೇನೆ ಅಂತ ಹೇಳಿದೆ. ಅವಳನ್ನು ಅಲ್ಲಿಗೆ ಹೋಗದಂತೆ ತಡೆಯಲು ನನಗೆ ಸಾಕು ಸಾಕಾಗಿ ಹೋಯಿತು. ಹಾಗೋ ಹೀಗೋ ಮಾಡಿ ಅವಳನ್ನ ತಡೆದೆ. ಆದರೆ ಅವಳು ನನಗೆ, ಇನ್ನು ಮಾತನಾಡಲು ಏನು ಉಳಿದಿಲ್ಲ, ಅವರು ಇಂತಹ ಕೆಲಸ ಮಾಡಿದ್ದೇ ದೊಡ್ಡ ತಪ್ಪಾಗಿದೆ. ಒಡ ಹುಟ್ಟದವನಾಗಿ ಇಂತಹ ಕೆಲಸ ಮಾಡಲು ಅವನಿಗೆ ಮನಸ್ಸಾದರೂ ಹೇಗೆ ಬಂದಿತು ಅಂತ ತುಂಬಾ ಕೋಪದಿಂದ ಕೂಗಾಡಿದ್ದಳು. ನಾನು ಹಾಗೋ ಹೀಗೋ ಮಾಡಿ ಅವಳನ್ನು ಸಂಭಾಳಿಸಿ ತಿಳಿಸಿ ಹೇಳಿ ಮನೆಯ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಿದೆ. ಮತ್ತು ಅದೇ ಸಮಯ ನಾನು ಸಣ್ಣ ತಮ್ಮನ ಮನೆಗೆ ಹೋದೆ. ನನ್ನ ತಮ್ಮ ಪ್ರತಿ ಬಾರಿಯಂತೆ ನನ್ನೊಂದಿಗೆ ಬಹಳ ಪ್ರೀತಿ ಮತ್ತು ಆಧಾರದಿಂದ ಮಾತನಾಡಿಸಿದ ಮತ್ತು ತನ್ನ ಪತ್ನಿಗೆ ನನಗಾಗಿ ಚಹಾ ಮಾಡಲು ಹೇಳಿದ. ಸ್ವಲ್ಪ ಹೊತ್ತಿನಲ್ಲಿಯೇ ಅವಳು ಚಹಾ ಮಾಡಿಕೊಂಡು ಬಂದಳು. ಸ್ವಲ್ಪ ಹೊತ್ತಿನವರೆಗೂ ತಮ್ಮನೊಂದಿಗೆ ಅದು ಇದು ಮಾತನಾಡಿದ ನಂತರ ನಾನು ಮುಖ್ಯ ವಿಷಯಕ್ಕೆ ಬಂದೆ. ನನ್ನ ಮನೆಯ ಮುಖ್ಯ ಗೇಟಿನ ಎದುರಿಗೆ ಪ್ರತಿದಿನ ಯಾರೋ ಒಂದು ಕುಂಕುಮ ಹಚ್ಚಿದ ಲಿಂಬು ಇಟ್ಟು ಹೋಗುತ್ತಿದ್ದಾರೆ ಅಂತ ಹೇಳಿದೆ. ನನ್ನ ತಮ್ಮ ಏನೋ ಗೊತ್ತಿಲ್ಲದವರ ಥರ ನಟಿಸುತ್ತಾ, ಹೌದಾ, ಆ ರೀತಿ ಯಾರು ಮಾಡುತ್ತಿರಬಹುದು ಅಂತ ನನ್ನನ್ನೇ ಪ್ರಶ್ನೆ ಮಾಡಿದ. ನಾನು ಸ್ವಲ್ಪ ನಿಧಾನವಾಗಿ ಅದನ್ನೇ ತಿಳಿದುಕೊಳ್ಳಬೇಕು ಅಂತ ನಾನು ನಿನ್ನೆ ನನ್ನ ಮನೆಗೆ ಸಿ ಸಿ ಕ್ಯಾಮೆರಾ ಅಳವಡಿಸಿಕೊಂಡಿದ್ದೆ ಅಂತ ಹೇಳಿದೆ. ಇದನ್ನು ಕೇಳಿದ ತಕ್ಷಣ ನನ್ನ ತಮ್ಮನ ಮುಖದ ಬಣ್ಣವೇ ಬದಲಾಯಿತು. ತಾನೇನು ಹೇಳಬೇಕು ಅಂತ ಅವನಿಗೆ ತಿಳಿಯದಾಯಿತು. ಅವನಿಗೆ ನನ್ನೊಂದಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು ಆಗಲಿಲ್ಲ. ನಾನು ಅವನನ್ನು ಸೀದಾ ಸೀದಾ ಕೇಳಿ, ಅಷ್ಟಕ್ಕೂ ನನಗೆ ಹಾಗೆ ಮಾಡಲು ನನ್ನಿಂದ ಆದಂತಹ ತಪ್ಪಾದರೂ ಏನು ಅಂತ. ಆದರೂ ಅವನು ಸುಮ್ಮನೆ ಕುಳಿತಿದ್ದ. ನೋಡು ತಮ್ಮ, ನಾನು ಇಂತಹ ವಿಷಯದಲ್ಲಿ ಒಂದಿಷ್ಟು ನಂಬಿಕೆ ಇಡುವುದಿಲ್ಲ. ಆದರೆ ನೀನು ಇದನ್ನೆಲ್ಲ ಮಾಡುವುದನ್ನ ನೋಡಿ ಇಂದು ನನ್ನ ಮನಸ್ಸಿಗೆ ತುಂಬಾ ದುಃಖವಾಯಿತು. ನನ್ನ ಹೃದಯ ಒಡೆದು ಚೂರು ಚೂರು ಆದಂತೆ ಆಗಿದೆ. ಸಾಕು, ನೀನಿಷ್ಟೇ ಹೇಳು, ನೀನು ಇಂತಹ ಕೆಲಸ ಮಾಡಲು ನನ್ನಿಂದ ಆದ ತಪ್ಪಾದರೂ ಏನು ಅಂತ ಕೇಳಿದೆ. ನನ್ನ ತಮ್ಮ ಮತ್ತು ಅವನ ಪತ್ನಿಗೆ ನನ್ನೊಂದಿಗೆ ದೃಷ್ಟಿ ಸೇರಿಸಲು ಆಗುತ್ತಿರಲಿಲ್ಲ. ನಿಧಾನಕ್ಕೆ ತಡವರಿಸುತ್ತಾ ನನ್ನ ತಮ್ಮನು, ಅಣ್ಣ, ನೀನೇನು ತಪ್ಪು ಮಾಡಿಲ್ಲ. ನಿನ್ನ ಅಂಗಡಿಯು ನನ್ನ ಅಂಗಡಿಗಿಂತ ಚೆನ್ನಾಗಿ ನಡೆಯುತ್ತಿದೆ. ನಿನ್ನ ವ್ಯವಹಾರ ನನ್ನ ವ್ಯವಹಾರಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ಇದೆ. ಮೇಲಾಗಿ ಆದಾಯವೂ ಕೂಡ ನನ್ನ ಆದಾಯವು ಹೆಚ್ಚಿಗೆ ಆಗಲಿ ಅಂತ ನಾನೂ ಕೂಡ ಬಯಸಿದ್ದೆ. ನನಗೆ ಯಾರೋ ಒಬ್ಬರು ನಾನು ಒಂದು ಲಿಂಬುವಿಗೆ ಕುಂಕುಮ ಹಚ್ಚಿ ನಿಮ್ಮ ಮನೆಯ ಮುಂದೆ ಇಡಬೇಕು ಮತ್ತು ನೀವು ಅದನ್ನು ಮುಟ್ಟಿದರೆ ಅದರ ಪ್ರಭಾವದಿಂದ ನಿಮ್ಮ ಅದೃಷ್ಟ ನನಗೆ ಸಿಗಲಿದೆ ಮತ್ತು ನನ್ನ ಅಂಗಡಿಯು ನಿನ್ನ ಅಂಗಡಿಯಂತೆ ಚೆನ್ನಾಗಿ ನಡೆಯುತ್ತದೆ ಅಂತ ಹೇಳಿದ್ದರು. ಅಷ್ಟೇ ಅಣ್ಣ ನನಗೆ ಬೇಕಾಗಿದ್ದು ಅಂತ ಹೇಳಿದ.
ನನ್ನ ತಮ್ಮನ ಮಾತು ಕೇಳಿ ನಾನು ವಿಚಿತ್ರವಾದೆ. ನನ್ನ ಅದೃಷ್ಟವನ್ನು ಪಡೆಯಲಿಕ್ಕೆ ನನ್ನ ತಮ್ಮ ಮಾಟ ಮಂತ್ರದ ಮೊರೆ ಹೋದನಾ ಅಂತ. ಆದರೂ ನಾನು ನನ್ನನ್ನು ಸಂಭಾಳಿಸಿಕೊಂಡು ಮತ್ತೆ ಅವನಿಗೆ, ತಮ್ಮ, ಇದೇ ವಿಷಯವಾಗಿದ್ದರೆ ಒಮ್ಮೆ ನನ್ನೆದುರಿಗೆ ಹೇಳಿ ನೋಡಬಾರದಿತ್ತೆ? ನಾನು ಸ್ವತಃ ಈ ಲಿಂಬುವನ್ನು ನನ್ನ ಕೈಯಿಂದ ಮುಟ್ಟುತ್ತಿದ್ದೆ, ನಿನಗೆ ಇದನ್ನೆಲ್ಲ ಮಾಡುವ ಅವಶ್ಯಕತೆಯೇ ಇರುತ್ತಿರಲಿಲ್ಲ ಅಂತ ಹೇಳುತ್ತಾ ನಾನು ಜೇಬಿಗೆ ಕೈ ಹಾಕಿ ಇವತ್ತು ನನ್ನ ತಮ್ಮ ನನ್ನ ಮನೆಯ ಮುಂದಿನ ಗೇಟ್ ಬಳಿ ಇಟ್ಟಿದ್ದ ಲಿಂಬುವನ್ನು ಹೊರಗೆ ತೆಗೆದೆ ಮತ್ತು ಅದನ್ನು ಅವನ ಮುಂದೆ ಕೈ ಚಾಚಿ ಹಿಡಿದೆ. ನನ್ನ ಕೈಯಲ್ಲಿದ್ದ ಲಿಂಬುವನ್ನ ನೋಡಿ ತಮ್ಮನು ಕಂಗಾಲಾಗಿ ನನ್ನ ಮುಖವನ್ನೇ ನೋಡುತ್ತಿದ್ದ. ನಾನು ಮತ್ತೆ ಮುಂದುವರೆದು, ನನಗೆ ಇದನ್ನೆಲ್ಲ ನೀನೇ ಮಾಡುತ್ತಿರುವುದು ಯಾವಾಗ ಗೊತ್ತಾಯಿತೋ ಆಗ ನಿನಗೆ ಏನೋ ಅವಶ್ಯಕತೆ ಇದೆ ಮತ್ತು ಅದಕ್ಕಾಗಿಯೇ ನೀನು ಇದನ್ನೆಲ್ಲ ಮಾಡುತ್ತಿರುವೆ ಅಂತ ಗೊತ್ತಾಯಿತು. ನಿನಗೋಸ್ಕರ ನಾನು ಇದನ್ನು ಮುಟ್ಟಲೇಬೇಕಾಯಿತು. ಅದಕ್ಕಾಗಿ ನಾನು ಇದನ್ನು ಎತ್ತಿ ನನ್ನ ಜೇಬಿನಲ್ಲಿ ಇಟ್ಟುಕೊಂಡೆ, ಏಕೆಂದರೆ ನಿನ್ನ ಉದ್ದೇಶವೇನಿತ್ತೋ ಅದು ಈಡೇರಲಿ ಅಂತ ಅಂತ ಹೇಳಿದೆ. ನನ್ನ ತಮ್ಮ ಒಮ್ಮೆ ಲಿಂಬುವನ್ನ ಮತ್ತೊಮ್ಮೆ ನನ್ನ ಮುಖವನ್ನ ನೋಡುತ್ತಿದ್ದ. ನಾನು ಅವನಿಗಾಗಿ ಏನಾದರೂ ಮಾಡಬಲ್ಲೆ ಅಂತ ಅವನಿಗೆ ನಂಬಿಕೆಯೇ ಬರುತ್ತಿರಲಿಲ್ಲ. ಆಗ ನಾನು, ನೀನು ನನ್ನ ಸಣ್ಣ ತಮ್ಮ ಇದ್ದೀಯಾ, ನಿನಗಾಗಿ ನಾನು ಏನನ್ನಾದರೂ ಮಾಡಬಲ್ಲೆ, ಒಮ್ಮೆ ವಿಶ್ವಾಸ ಮಾಡಿ ನನ್ನೊಂದಿಗೆ ವಿಷಯ ಹೇಳಿದ್ದರೆ ಸಾಕಾಗಿತ್ತು. ನಾನು ಅದೇ ಸಮಯದಲ್ಲಿ ಈ ಲಿಂಬು ಮತ್ತು ಕುಂಕುಮವನ್ನು ಎತ್ತಿ ನನ್ನ ಜೇಬಿನಲ್ಲಿ ಇಟ್ಟುಕೊಳ್ಳುತ್ತಿದ್ದೆ, ಅದರಿಂದ ನನ್ನ ಅದೃಷ್ಟವು ನಿನಗೆ ಸಿಗುತ್ತದೆ ಅಂತ ಹೇಳಿದೆ. ನನ್ನ ಮಾತನ್ನು ಕೇಳಿದ ತಮ್ಮ ಭೂಮಿಯಲ್ಲಿ ಹುದುಗುವುದು ಅಷ್ಟೇ ಉಳಿದಿತ್ತು. ಅವನಿಗೆ ಏನು ಮಾಡಬೇಕು ಅನ್ನೋದೇ ತಿಳಿಯಲಿಲ್ಲ. ನಾನು ನನ್ನ ಮನೆಯ ಕಡೆಗೆ ಹೊರಡಲು ಅನುವಾಗುತ್ತಾ, ಮುಂದೆ ನಿನಗೆ ಏನಾದರೂ ಅವಶ್ಯಕತೆ ಇದ್ದರೆ ಮತ್ತು ಏನಾದರೂ ಮಾಟಮಂತ್ರ ಮಾಡಿಸಿ ಅದರಿಂದ ನಿನಗೇನಾದರೂ ಲಾಭ ಆಗುವುದು ಇದ್ದರೆ ನೇರ ನೇರವಾಗಿ ನನಗೆ ಹೇಳು, ನಾನು ನಿನಗೆ ಪೂರ್ತಿಯಾಗಿ ಸಹಕಾರ ಕೊಡುತ್ತೇನೆಂದು ಭರವಸೆ ಕೊಡುತ್ತೇನೆ ಅಂತ ಹೇಳುತ್ತಾ ನಾನು ಯಾವಾಗ ಬಾಗಿಲ ಬಳಿ ಹೊರಟಿದ್ದೇನೋ ಆಗ ಹಿಂದಿನಿಂದ ನನ್ನ ಕಾಲನ್ನು ಹಿಡಿದ ಮತ್ತು ಅಳಲು ಶುರು ಮಾಡಿದ. ಅವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಆಗ ಅವನು ಕಣ್ಣೀರು ಸುರಿಸುತ್ತಾ, ನನ್ನನ್ನು ಕ್ಷಮಿಸಿಬಿಡು ಅಣ್ಣ, ನಾನು ನಿಜವಾಗ್ಲೂ ನಿಮಗಿಂತ ಅದೃಷ್ಟವಂತ ಆಗಿದ್ದೇನೆ. ನಾನು ನಿಮ್ಮಂತಹ ದೊಡ್ಡ ಅಣ್ಣನನ್ನು ಪಡೆದಿದ್ದೇನೆ. ನನ್ನಂತಹ ಅದೃಷ್ಟಶಾಲಿ ಈ ಜಗತ್ತಿನಲ್ಲಿ ಮತ್ಯಾರಿದ್ದಾರೆ ಅಂತ ಹೇಳಿದ. ನಾನು ನನ್ನ ತಮ್ಮನನ್ನ ಎಬ್ಬಿಸಿ ತಬ್ಬಿಕೊಂಡೆ. ಅವನು ಅದೇ ಕ್ಷಣ ನನ್ನ ಕೈಯಿಂದ ಆ ಲಿಂಬುವನ್ನ ಇಸಿದುಕೊಂಡು ಕಸದ ಬಕೆಟಿಗೆ ಹಾಕಿದ. ಸ್ನೇಹಿತರೆ, ಯಾರ ಅದೃಷ್ಟವನ್ನು ಯಾರೂ ಪಡೆದುಕೊಳ್ಳಲು ಆಗುವುದಿಲ್ಲ. ಜೋಗಿ ಪಡೆದದ್ದು ಜೋಗಿಗೆ, ಯೋಗಿ ಪಡೆದದ್ದು ಯೋಗಿಗೆ. ಅಂತಹ ಒಳ್ಳೆಯ ಸ್ವಭಾವದ ಅಣ್ಣನನ್ನು ಪಡೆದ ತಮ್ಮ ಮತ್ತು ಕ್ಷಮಿಸುವ ಗುಣವನ್ನು ಹೊಂದಿದ್ದ ಮತ್ತು ತಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧನಿರುವ ಅಣ್ಣನ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.